ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪರಿಸರ ವಿಜ್ಞಾನ ಅಥವಾ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಟಾಪಿಕ್ನ ತಗೊಂಡು ಬಂದಿದ್ದೀನಿ. ಸೊ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕೈಗಾರಿಕೆ ಕೈಗಾರಿಕೆ ಹಾಗೆ ವಿಷಕಾರಿ ರಾಸಾಯನಿಕ ಅಂಶಗಳು ನಮ್ಮ ವಾತಾವರಣಕ್ಕೆ ಸೇರಿ ನಮ್ಮ ವಾತಾವರಣವನ್ನು ಎಷ್ಟು ಕಲುಷಿತ ಮಾಡಿದ್ವು, ಮಾಡಿ ಮಾಡ್ತಾ ಇದ್ದಾವೆ, ಹಾಗೆ ಅದರಿಂದ ಆದಂತಹ ಕೆಲವೊಂದು ದುರಂತಗಳು, ಅದರಲ್ಲಿ ಮೇಯ್ನಾಗಿ ಭೂಪಾಲ್ ಅನಿಲ ದುರಂತ, ಇದ್ರ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಏನಕ್ಕಾಯಿತು, ಕಾರಣ ಏನು, ಪರಿಣಾಮ ಏನು, ಹಾಗೆ ಈ ಭೂಪಾಲ್ ದುರಂತಕ್ಕೆ ಸಂಬಂಧಪಟ್ಟ ಹಾಗೆ ಪರೀಕ್ಷೆಗಳಲ್ಲಿ ಕೇಳ್ತಕ್ಕಂತಹ ಕಾಮನ್ ಪ್ರಶ್ನೆಗಳು ಯಾವ್ಯಾವುದು, ಅದೆಲ್ಲವನ್ನು ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಮುಂದೆ ಬರುವಂತಹ TET ಪರೀಕ್ಷೆ ಆಗಿರ್ಬೋದು, HSTR ಆಗಿರ್ಬೋದು, ಹಾಗೆ GPSTR ಪರೀಕ್ಷೆಗಳಿಗೆ ಬಹಳನೇ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಕೈಗಾರಿಕೆ ಮತ್ತು ವಿಷಕಾರಿ ರಾಸಾಯನಿಕ ದುರಂತಗಳು ಅಂತ ಬಂದಾಗ ಮೊದಲಿಗೆ ಬರುವಂಥದ್ದು ಭೂಪಾಲ್ ಅನಿಲ ದುರಂತ. ಎಷ್ಟಲ್ಲಾಗಿರೋದು? ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕು. ಕಾರಣ ಏನು? ಐಸೋಸೈನೇಟ್, ಮೀಥೇಲ್ ಐಸೋಸೈನೇಟ್ನಿಂದ. ಇದು ಡಿಸೆಂಬರ್ ಎರಡು ಮತ್ತು ಮೂರನೇ ತಾರೀಕು ಭೋಪಾಲ್ ಅನಿಲ ದುರಂತ ಸಂಭವಿಸಿ ನಲವತ್ತು ವರ್ಷಗಳೇ ಕಳೆದು ಹೋಗಿದ್ದಾವೆ. ಸೊ ಮಧ್ಯಪ್ರದೇಶದ ಭೋಪಾಲ್ನಲ್ಲಿ ಇರುವಂತಹ ಒಂದು Union Carbide India Limited U C I L, ನಿಮಗೆ ಕೇಳ್ಬೋದು ಯು ಸಿ ಐ ಎಲ್ನ ವಿಸ್ತರಿಸಿ ಬರೆಯಿರಿ, ಇದರ ಒಂದು ವಿಸ್ತೃತ ರೂಪ ಏನು ಅಂತಲೂ ಕೂಡ ಕೇಳ್ಬೋದು. ಯು ಸಿ ಐ ಎಲ್ ಅಂತ ಹೇಳಿದ್ರೆ ಯೂನಿಯನ್ ಕಾರ್ಬೈಡ್ ಇಂಡಿಯಾ ಲಿಮಿಟೆಡ್ ಅಂತ. ಸೊ ಕೀಟನಾಶಕ ಸ್ಥಾವರದಲ್ಲಿ ಸಂಭವಿಸಿದಂತಹ ಈ ಒಂದು ಘಟನೆ ಇತಿಹಾಸದಲ್ಲಿಯೇ ಒಂದು ಅತ್ಯಂತ ಕೆಟ್ಟ ಕೈಗಾರಿಕಾ ದುರಂತ ಅಂತ ನಾವು ಹೇಳ್ಬೋದು. ಸೊ ಈ ಒಂದು ಘಟನೆ ಏನು ಭೂಪಾಲ್ನಲ್ಲಿ ನಡೆದಿರ್ತಕ್ಕಂತಹ ಅನಿಲ ದುರಂತ ಏನಿದೆ, ಸಾರ್ವಜನಿಕ ಆರೋಗ್ಯ ಆಗಿರಬಹುದು, ಪರಿಸರ ಮತ್ತು ಕೈಗಾರಿಕೆ ಸುರಕ್ಷತಾ ಪದ್ಧತಿಗಳ ಮೇಲೆ ಒಂದು ಶಾಶ್ವತವಾಗಿರುವಂತಹ ಮುದ್ರೆಯನ್ನು ಒತ್ತಿಬಿಟ್ಟಿದೆ ಅಂತ ಹೇಳ್ಬೋದು. ಜೊತೆಗೆ ಸಾವಿರಾರು ಜನರನ್ನು ಆ ತಕ್ಷಣವೇ ಈ ಒಂದು ಘಟನೆ ಎಷ್ಟೋ ಜೀವಗಳನ್ನು ಬಲಿ ತಗೊಂಡ್ಬಿಟ್ಟಿದೆ. ಇನ್ನು ಬದುಕುಳಿದವರಾಗಿರ್ಬೋದು, ಇನ್ನು ಭವಿಷ್ಯದ ಪೀಳಿಗೆ ಆಗಿರ್ಬೋದು, ಹಾಗೆ ಪರಿಸರದ ಮೇಲೆ ಶಾಶ್ವತವಾಗಿರುವಂತಹ ಗಾಯಗಳನ್ನು ಬಿಟ್ಟು ಹೋಗಿದೆ ಅಂತ ಹೇಳ್ಬೋದು. ಹಾಗಾದರೆ ಈ ಭೋಪಾಲ್ನ ಅನಿಲ ದುರಂತ ಏನು ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕು ಡಿಸೆಂಬರ್ ಎರಡು ಮತ್ತು ಮೂರನೇ ತಾರೀಕಿನಲ್ಲಿ ಏನು ಸಂಭವಿಸ್ತಲ್ಲ, ಅದಕ್ಕೆ ಅದಕ್ಕೆ ಕಾರಣ ಏನು ಅನ್ನೋದನ್ನು ನಾವು ತಿಳ್ಕೊತಾ ಹೋಗೋದಾದ್ರೆ, ಈ ಒಂದು ಯೂನಿಯನ್ ಕಾರ್ಬೈಡ್ ಇಂಡಿಯಾ ಲಿಮಿಟೆಡನ್ನು ಅಮೇರಿಕಾ ಸಂಸ್ಥೆಯ ಯೂನಿಯನ್ ಕಾರ್ಬೈಡ್ ಕಾರ್ಪೊರೇಷನ್ ಭಾರತೀಯ ಅಂಗಸಂಸ್ಥೆ ಏನಿದೆ ಸಾವಿರದ ಒಂಬೈನೂರ ಅರವತ್ತ ಒಂದರಲ್ಲಿ ಅರವತ್ತ ಒಂಬತ್ತರಲ್ಲಿ ಸ್ಥಾಪನೆ ಮಾಡುತ್ತೆ. ಮತ್ತು ಇದೇನು ಮಾಡುತ್ತೆ ಅಂತ ಹೇಳಿದ್ರೆ, ಕಾರ್ಬರಿಲ್ ಬ್ರ್ಯಾಂಡ್ ಅನ್ನುವಂತಹ ಒಂದು ಹೆಸರಿನಲ್ಲಿ ಸೆವಿನ್ ಅನ್ನುವಂತಹ ಒಂದು ಕೀಟನಾಶಕವನ್ನು ಉತ್ಪಾದನೆ ಮಾಡುತ್ತೆ. ಇದುವೇ ಅದರ ಒಂದು ಪ್ರಾಥಮಿಕ ಉದ್ದೇಶ ಆಗಿರುತ್ತೆ. ಅಂದರೆ ಸೆವಿನ್ ಅಂತಕ್ಕಂತಹ ಒಂದು ಕೀಟನಾಶಕವನ್ನು ಉತ್ಪಾದನೆ ಮಾಡೋದು ಈ ಒಂದು ಸಂಸ್ಥೆಯ ಪ್ರಾಥಮಿಕ ಉದ್ದೇಶ ಆಗಿರುತ್ತೆ. ಉತ್ಪಾದನಾ ಪ್ರಕ್ರಿಯೆ ಏನಿದೆ, ಮೀಥೈಲ್ ಐಸೋಸೈನೇಟನ್ನು ಮಧ್ಯವರ್ತಿಯಾಗಿ ಬಳಸೋದನ್ನು ಇದು ಒಳಗೊಂಡಿರುತ್ತೆ. ಹಾಗೆ ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕು ಡಿಸೆಂಬರ್ ಎರಡರಂದು ಭೂಪಾಲ್ನಲ್ಲಿ ಈ ಒಂದು ಅನಿಲ ದುರಂತ ಸಂಭವಿಸುತ್ತೆ. ಈ ಒಂದು ಅನಿಲ ದುರಂತದಲ್ಲಿ ನಲವತ್ತು ton M I C M I C ಅಂತಂದರೆ ಮೀಥೈಲ್ ಐಸೋಸೈನೇಟ್ ಅಂತ ಹೇಳಿ. ಸೊ ಈ ಒಂದು ಅನಿಲ ಏನು ಏನಿದೆ ಹಲವಾರು ಗಂಟೆಗಳ ಕಾಲ ವಾತಾವರಣಕ್ಕೆ ಸೇರಿ ಸೋರಿಕೆಯಾಗುತ್ತೆ. ಇದರಿಂದ ಎಷ್ಟೋ ಜನರಿಗೆ ಕೆಮ್ಮು, ಉಸಿರುಗಟ್ಟುವಿಕೆ, ಹಾಗೆಯೇ ಕಣ್ಣುಗಳು ಮತ್ತು ಶ್ವಾಸಕೋಶ ಕೋಶಗಳಲ್ಲಿ ತೀವ್ರವಾಗಿರುವಂತಹ ಸುಟ್ಟ ಗಾಯಗಳಾಗಿರಬಹುದು, ಬಹಳಷ್ಟು ಕಿರಿಕಿರಿಯನ್ನು ಅನುಭವಿಸುತ್ತಾ ಮಧ್ಯರಾತ್ರಿಯಲ್ಲಿ ಎಚ್ಚರಗೊಳ್ತಾರೆ ಈ ಒಂದು ಅನಿಲ ಸೋರಿಕೆಯಿಂದ. ಕೆಲವೇ ಗಂಟೆಗಳಲ್ಲಿ ನೂರಾರು ಜನ ಸಾವನ್ನಪ್ತಾರೆ. ಎಷ್ಟೋ ಜನ ಭೋಪಾಲ್ನ ಗಡಿಯನ್ನು ದಾಟೋದಕ್ಕೆ ಪ್ರಯತ್ನ ಮಾಡ್ತಾರೆ. ಈ ಒಂದು ಘಟನೆ ವಿಷಕಾರಿ ಅನಿಲಕ್ಕೆ ಒಡ್ಡಿಕೊಂಡಂತಹ ಪರಿಣಾಮವಾಗಿ ಅನೇಕ ಆರೋಗ್ಯ ಕಾಯಿಲೆಗಳು, ಉಸಿರಾಟದ ತೊಂದರೆಗಳು, ಹಾಗೆಯೇ ಕುರುಡುತನಕ್ಕೆ ಕೂಡ ಕಾರಣ ಆಗುತ್ತೆ ಈ ಒಂದು ಭೋಪಾಲ್ನ ಅನಿಲ ದುರಂತ, ಅಂದರೆ ಮೀಥೈಲ್ ಐಸೋಸೈನೇಟ್ ವಾತಾವರಣಕ್ಕೆ ಸೇರ್ಕೊಂಡಿದ್ದರಿಂದ. ಸೊ ಭಾರತ ಸರ್ಕಾರ ಪರಿಹಾರ ಕಾರ್ಯಾಚರಣೆಗಳನ್ನ ಕೂಡ ಪ್ರಾರಂಭ ಮಾಡುತ್ತೆ. ಮತ್ತು ಆ ಒಂದು ಪ್ರದೇಶವನ್ನು ವಿಪತ್ತು ವಲಯ ಅಂತ ಘೋಷಣೆ ಮಾಡೋದ್ರ ಜೊತೆಗೆ ಆ ಒಂದು ದುರಂತದಿಂದ ಯಾವ ಎಷ್ಟು ಕುಟುಂಬಗಳಿಗೆ ಹಾನಿಯಾಯಿತು ಅಥವಾ ಎಷ್ಟು ಜನ ಪ್ರಾಣವನ್ನು ಕಳ್ಕೊಂಡ್ರು ಆ ಎಲ್ಲರಿಗೂ ಕೂಡ ಏನು ಮಾಡುತ್ತೆ ಸರ್ಕಾರ ಹಣಕಾಸಿನ ನೆರವನ್ನು ನೀಡಿತ್ತು. ಇನ್ನು ಭೂಪಾಲ ಅನಿಲ ದುರಂತ ಏನಿದೆ, ಮಾನವ ಜೀವಹಾನಿ, ಪರಿಸರ ಮತ್ತು ಆರ್ಥಿಕ ನಷ್ಟಗಳಿಂದಾಗಿ ವಿಶ್ವದ ಅತ್ಯಂತ ಕೆಟ್ಟ ಕೈಗಾರಿಕಾ ವಿಪತ್ತು ಅಂತ ಹೇಳಿ ಪರಿಗಣಿಸಲ್ಪಟ್ಟಿದೆ ಅಂತ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ. ಸೊ ಈ ಒಂದು ಘಟನೆ ಏನಿದೆ, ತಾಂತ್ರಿಕ ವೈಫಲ್ಯಗಳು ಹಾಗೆ ನಿರ್ವಹಣಾ ನಿರ್ವಹಣಾ ನಿರ್ಲಕ್ಷ್ಯ ಆಗಿರ್ಬೋದು, ಇನ್ನು ವ್ಯವಸ್ಥಿತ ಸಮಸ್ಯೆಗಳಿಂದ ಉಂಟಾಗಿರುವಂಥದ್ದು ಅಲ್ವಾ. ಸೊ ಈ ದುರಂತಕ್ಕೆ ಕಾರಣವಾಗಿರುವಂತಹ ಅಂಶಗಳನ್ನು ನಾವು ನೋಡ್ತಾ ಹೋಗೋದಾದ್ರೆ, ಮೊದಲನೇದಾಗಿ ಭೂಪಾಲ್ನಲ್ಲಿ ಇರ್ತಕ್ಕಂತಹ ಯೂನಿಯನ್ ಕಾರ್ಬೈಡ್ ಸ್ಥಾವರ ಏನಿದೆ, ಎಮ್ ಐ ಸಿ ಅಂತಹ ಅಂದರೆ ಮೀಥೈಲ್ ಐಸೋಸೈನೇಟ್ನಂತಹ ಅಪಾಯಕಾರಿ ರಾಸಾಯನಿಕಗಳನ್ನು ನಿರ್ವಹಣೆ ಮಾಡೋದಕ್ಕೆ ವಿನ್ಯಾಸಗೊಳಿಸಲಾಗಿರಲಿಲ್ಲ. ಹಾಗೆಯೇ ಎಷ್ಟೋ ಟ್ಯಾಂಕ್ಗಳನ್ನು ಸಂಪರ್ಕಿಸಲಾಗಿತ್ತು. ಇದು ಸೋರಿಕೆಯ ಅಪಾಯವನ್ನು ಕೂಡ ಇದು ಹೆಚ್ಚಿಸಿತ್ತು. ಜೊತೆಗೆ ಸೋರಿಕೆಯಾಗ್ತಕ್ಕಂತಹ ಈ ಒಂದು ಎಮ್ ಐ ಸಿ ಏನಿದೆ, ಮೀಥೇನ್ ಐಸೋಸೈನೇಟ್ ಏನಿದೆ, ಈ ಒಂದು ಅನಿಲವನ್ನು ತಟಸ್ಥಗೊಳಿಸೋದಕ್ಕೆ ಒಂದೇ ಒಂದು ಸ್ಕ್ರಬ್ಬರನ್ನು ಕೂಡ ಅವರು ಸ್ಥಾಪನೆ ಮಾಡಿದರು. ಕೇವಲ ಒಂದೇ ಒಂದು ಸ್ಕ್ರಬ್ಬರನ್ನು ಸ್ಥಾಪ ಸ್ಥಾಪನೆ ಮಾಡಿದರು. ಅದು ಸಂಗ್ರಹವಾಗಿರ್ತಕ್ಕಂತಹ ಪ್ರಮಾಣಕ್ಕೆ ಸಾಕಾಗ್ತಿರ್ಲಿಲ್ಲ. ಇನ್ನು ಎರಡನೇದಾಗಿ ವೆಚ್ಚವನ್ನು ಕಡಿಮೆ ಮಾಡೋದಕ್ಕೋಸ್ಕರ ಶೈತ್ಯೀಕರಣ ವ್ಯವಸ್ಥೆಯನ್ನು ಅವರು ಸ್ಥಗಿತ ಮಾಡಿದರು. ಜೊತೆಗೆ ಫ್ಲೇರ್ ಟವರ್ ಸೇವೆಯಿಂದ ಹೊರಗಡೆ ಉಳಿದಿತ್ತು. ಇನ್ನು ಮೂರನೇ ಕಾರಣ ಏನಪ್ಪ ಅಂತಂದರೆ, ಸಾಕಷ್ಟು ಸುರಕ್ಷಿತ ಸುರಕ್ಷಿತ ಕ್ರಮಗಳನ್ನು ಹಾಗೆ ತುರ್ತು ಪರಿಸ್ಥಿತಿಯಲ್ಲಿ ತಗೊಳ್ಬೇಕಾಗಿರ್ತಕ್ಕಂತಹ ಕ್ರಮಗಳನ್ನು ಈ ಒಂದು ಸಂಸ್ಥೆ ಏನಿದೆ ತಗೊಂಡಿರಲಿಲ್ಲ. ಈ ಎಲ್ಲ ತಗೊಳ್ಬೇಕಾಗಿರ್ತಕ್ಕಂತಹ ಕ್ರಮಗಳು ಇಲ್ಲದೇನೆ ಸ್ಥಾವರ ಸ್ಥಾವರ ಏನು ಮಾಡ್ತಾಯಿತ್ತು, ಕಾರ್ಯನಿರ್ವಹಣೆ ಮಾಡ್ತಾಯಿತ್ತು. ಇನ್ನು ನಾಲ್ಕನೇದಾಗಿ ಯೂನಿಯನ್ ಕಾರ್ಬೈಡ್ ಕಾರ್ಪೊರೇಷನ್ ಸುರಕ್ಷತೆಗಿಂತ ಲಾಭಕ್ಕೆ ಆದ್ಯತೆಯನ್ನು ನೀಡಿತು. ಏನೋ ಜನರು ಮತ್ತು ಆ ಒಂದು ಸುತ್ತಮುತ್ತಲಿನ ಪರಿಸರದ ಸುರಕ್ಷತೆಗಿಂತ ಜಾಸ್ತಿ ಪ್ರಾಫಿಟ್ಗೆ ಇಂಪಾರ್ಟೆನ್ಸನ್ನು ಕೊಡ್ತಾಯಿದ್ರು. ವೆಚ್ಚವನ್ನು ಕಡಿಮೆ ಮಾಡೋದಕ್ಕೋಸ್ಕರ ಲೆಕ್ಕ ಪರಿಶೋಧನೆ ಹಾಗೆಯೇ ನಿರ್ವಹಣಾ ವೇಳಾಪಟ್ಟಿಗಳನ್ನು ಅವರು ಕಂಪ್ಲೀಟಾಗಿ ನಿರ್ಲಕ್ಷ್ಯ ಮಾಡಿದರು. ಇನ್ನು ಐದನೇ ಕಾರಣ ಏನಪ್ಪ ಅಂತಂದರೆ, ಸ್ಥಾವರ ಏನಿದೆ ಹೆಚ್ಚಿನ ಪ್ರಮಾಣದಲ್ಲಿ ಎಮ್ ಐ ಸಿಯನ್ನು ಸ್ಟೋರ್ ಮಾಡಿ ಇಟ್ಕೊಂಡಿತ್ತು. ಎಮ್ ಐ ಸಿ ಅಂದರೆ ಮೀಥೈಲ್ ಐಸೋಸೈನೇಟನ್ನು ಸ್ಟೋರ್ ಮಾಡಿ ಇಟ್ಕೊಂಡಿತ್ತು. ಇದು ಸುರಕ್ಷತಾ ಮಿತಿಗಳನ್ನು ಮೀರಿದಂತಹ ಒಂದು ವಿಚಾರ ಅಂತ ಹೇಳ್ಬೋದು. ಇದು ಚೇತರಿಸ್ಕೊಳ್ಳೋದಕ್ಕೆ ಅಸಾಧ್ಯವಾಗದ ಹಾಗೆಯೇ ಹಠಾತ್ ಮತ್ತು ಸಂಪೂರ್ಣ ವೈಫಲ್ಯದ ಅಪಾಯವನ್ನು ಕೂಡ ಹೆಚ್ಚು ಮಾಡಿತ್ತು. ಸೊ ಇದೆಲ್ಲ ಕಾರಣದಿಂದಾಗಿ ಏನಾಯಿತು, ಭೋಪಾಲ್ನಲ್ಲಿ ಈ ಒಂದು ದೊಡ್ಡ ಪ್ರಮಾಣದಲ್ಲಿ ಅನಿಲ ದುರಂತಕ್ಕೆ ಕಾರಣ ಆಯಿತು. ಸೊ ಈ ಒಂದು ಭೋಪಾಲ್ನ ಅನಿಲ ದುರಂತದ ಪರಿಣಾಮಗಳು ಏನೇನಾಯಿತು ಅನ್ನೋದನ್ನು ನೋಡೋದಾದರೆ, ನಾನು ಆಗಲೇ ಹೇಳ್ದಂಗೆ ಸಾವಿರಾರು ಜನರ ಜೀವಗಳ ಮೇಲೆ ಪರಿಣಾಮ ಬೀರಿದಂತಹ, ಜೊತೆಗೆ ಪರಿಸರ ಮತ್ತು ಸ್ಥಳೀಯ ಮೂಲ ಸೌಕರ್ಯಗಳಿಗೆ ವ್ಯಾಪಕವಾದಂತಹ ಹಾನಿಯನ್ನು ಉಂಟು ಮಾಡಿದಂತಹ ಅತ್ಯಂತ ಆತಂಕಕಾರಿ ಭಯಾನಕವಾದಂತಹ ಒಂದು ಘಟನೆ ಈ ಒಂದು ಅನಿಲ ದುರಂತದ ಘಟನೆಯಾಗಿತ್ತು. ಸೊ ಮೊದಲನೇದಾಗಿ ಏನು ಪರಿಣಾಮ ಆಯಿತು ಅನ್ನೋದನ್ನು ನೋಡ್ತಾ ಹೋಗೋದಾದರೆ, ಮೊದಲು ಮೊದಲ ಕೆಲವು ಗಂಟೆಗಳಲ್ಲಿ ಆ ವಿಷಕಾರಿ ಅನಿಲಕ್ಕೆ ನೇರವಾಗಿ ಒಡ್ಡಿಕೊಂಡಂತಹ ಕಾರಣ ಸಾವಿರಾರು ಜನ ಪ್ರಾಣವನ್ನು ಕಳ್ಕೊಂಡ್ರು. ಬಲಿಪಶುಗಳು ಉಸಿರು ಕಟ್ಟುವಿಕೆ, ತೀವ್ರ ಉಸಿರಾಟದ ವೈಫಲ್ಯವನ್ನು ಅನುಭವಿಸಿದ್ರು. ಇದೇನಾಯಿತು, ಹಠಾತ್ ಸಾವಿಗೆ ಕಾರಣ ಆಗೋಯಿತು. ಇನ್ನು ಎರಡನೇದು ಉಸಿರಾಟದ ತೊಂದರೆಗಳು, ಜೊತೆಗೆ ತೆರೆದ ಚರ್ಮದ ಮೇಲೆ ರಾಸಾಯನಿಕ ಸುಟ್ಟ ಗಾಯಗಳಾಗಿರ್ಬೋದು, ಕಣ್ಣಿನ ಹಾನಿ, ಶಾಶ್ವತ ಕುರುಡುತನ ಸೇರಿದ ಹಾಗೆ ಸಾವಿರಾರು ಜನರ ಆರೋಗ್ಯ ಸಮಸ್ಯೆಗಳಿಂದ ಈಗಲೂ ಕೂಡ ಬಳ ಬಳಲ್ತಾ ಇರೋವಂಥದ್ದು. ಇನ್ನು ಮೂರನೇದಾಗಿ ಭೂಪಾಲ್ನ ಆಸ್ಪತ್ರೆಗಳು ರೋಗಿಗಳ ಹಠಾತ್ ಹೆಚ್ಚಳವನ್ನು ನಿಭಾಯಿಸೋದಕ್ಕೆ ಸಜ್ಜಾಗಿರಲಿಲ್ಲ. ಜೊತೆಗೆ ವೈದ್ಯರಿಗೆ ಈ ಒಂದು ಎಮ್ ಐ ಸಿ ವಿಷಪೂರಿತ ಚಿಕಿತ್ಸೆ ಬಗ್ಗೆ ಅಷ್ಟು ನಾಲೆಡ್ಜ್ ಕೂಡ ಇರಲಿಲ್ಲ. ಇದೇನಾಯಿತು ಅಂತ ಹೇಳಿದ್ರೆ ವಿಳಂಬವಾಗಿರುವಂತಹ ಅಥವಾ ಅನುಚಿತ ವೈದ್ಯಕೀಯ ಮಧ್ಯಸ್ಥಿಕೆಗೆ ಕಾರಣ ಆಗುತ್ತೆ. ಇನ್ನು ನಾಲ್ಕನೇದಾಗಿ ಸ್ಥಾವರದಲ್ಲಿ ಬೇರೆ ವಿಷಕಾರಿ ರಾಸಾಯನಿಕಗಳ ಜೊತೆಗೆ ಸೋರಿಕೆಯಾದಂತಹ ಅನಿಲ ಮಣ್ಣು ಹಾಗೆ ಅಂತರ್ಜಲವನ್ನು ಏನು ಮಾಡಿತು, ಕಲುಷಿತಗೊಳಿಸ್ತು. ಇದರಿಂದ ಏನಾಯಿತು ಅಂತಂದರೆ ನೀರಿನ ಮೂಲಗಳು ಕಂಪ್ಲೀಟಾಗಿ ಕಲುಷಿತ ಆದವು. ಅವುಗಳನ್ನು ಅವಲಂಬಿಸಿಕೊಂಡಿರ್ತಕ್ಕಂತಹ ಜನರಾಗಿರ್ಬೋದು, ಪ್ರಾಣಿಗಳು, ಇವುಗಳ ಆರೋಗ್ಯದ ಮೇಲೆ ಬಹಳನೇ ಪರಿಣಾಮ ಉಂಟಾಯಿತು ಅಂತ ಹೇಳ್ಬೋದು. ಇನ್ನು ಐದನೇದಾಗಿ ವ್ಯವಹಾರಗಳು ಕಂಪ್ಲೀಟಾಗಿ ಸ್ಥಗಿತಗೊಂಡವು. ಸ್ಥಗಿತಗೊಂಡಿದ್ರಿಂದ ಏನಾಯಿತು, ಸ್ಥಳೀಯ ಮಟ್ಟದಲ್ಲಿ ಇದ್ದಂತಹ ಕೈಗಾರಿಕೆಗಳು ಹಾಗೆಯೇ ಅದನ್ನೇ ನಂಬ್ಕೊಂಡಿದ್ದಂತಹ ಜನರ ಜೀವನೋಪಾಯಗಳು ಕಂಪ್ಲೀಟಾಗಿ ಅಸ್ತವ್ಯಸ್ತಗೊಂಡವು. ಅನೇಕ ಬಲಿಪಶುಗಳು ಕೆಲಸಕ್ಕೆ ಮರಳೋದಕ್ಕೆ ಸಾಧ್ಯ ಆಗಲಿಲ್ಲ. ಇದರ ಪರಿಣಾಮವಾಗಿ ಏನಾಯಿತು, ಬಡತನ ಉಂಟಾಯಿತು. ಸೊ ಅನಿಲ ಭೂಪಾಲ್ನ ಅನಿಲ ದುರಂತಕ್ಕೆ ಕಾರಣಗಳನ್ನ ತಿಳ್ಕೊಂಡ್ರಿ, ಅನಿಲ ದುರಂತದ ಪರಿಣಾಮಗಳನ್ನ ತಿಳ್ಕೊಂಡ್ರಿ. ಸೊ ಇವಾಗ ಈ ಒಂದು ಅನಿಲ ದುರಂತಕ್ಕೆ ದುರಂತದ ಪ್ರಕರಣದಲ್ಲೇ ಸರ್ಕಾರ ಏನು ನಿಲುವನ್ನು ತಗೊಳ್ತು ಅನ್ನೋದ್ರ ಬಗ್ಗೆ ನಾವಿವಾಗ ನೋಡ್ತಾ ಹೋಗೋಣ. ಸ್ನೇಹಿತರೆ, ನಾನು ಅವಾಗಲೇ ಹೇಳ್ದಂಗೆ ದುರಂತ ಆದ ನಂತರ ಭೋಪಾಲ್ನಲ್ಲಿ ಏನು ಅನಿಲ ದುರಂತ ಸಂಭವಿಸ್ತಲ್ಲ, ಅದಾದ ನಂತರ ಸರ್ಕಾರ ಏನು ಮಾಡುತ್ತೆ, ಭೋಪಾಲನ್ನು ವಿಪತ್ತು ವಲಯ ಅಂತ ಹೇಳಿ ಘೋಷಣೆ ಮಾಡುತ್ತೆ. ಇನ್ನು ಆ ಒಂದು ದುರಂತದಲ್ಲಿ ಏನು ಸಾವು ನೋವುಗಳಾಯಿತು, ಮನೆ ಮಠಗಳನ್ನು ಕಳ್ಕೊಂಡ್ರು ಅಂಥವ್ರಿಗೆ ಸ್ಥಳಾಂತರ ಕಾರ್ಯವನ್ನು ಕೂಡ ಆರಂಭ ಮಾಡ್ತಾರೆ. ಆ ಒಂದು ಸ್ಥಳದಿಂದ ಬೇರೆ ಕಡೆಗೆ ಅವ್ರನ್ನ ವರ್ಗಾವಣೆ ಮಾಡ್ತಾರೆ. ಸ್ಥಳಾಂತರಗೊಂಡಂತಹ ನಿವಾಸಿಗಳಿಗೆ ತಾತ್ಕಾಲಿಕ ಆಶ್ರಯಗಳನ್ನು ಕೂಡ ಅವರು ಸ್ಥಾಪನೆ ಮಾಡಿಕೊಡ್ತ ಮಾಡಿಕೊಡ್ತಾರೆ. ಜೊತೆಗೆ ಅಧಿಕಾರಿಗಳೇನು ಮಾಡ್ತಾರೆ, ಘಟನೆಯ ತನಿಖೆಯನ್ನು ಪ್ರಾರಂಭ ಮಾಡ್ತಾರೆ. ಸೋರಿಕೆಗೆ ಕಾರಣ ಏನು, ಇದು ಇಂಟೆನ್ಷನಲಿ ಮಾಡಿರೋದಾ ಅಥವಾ ಮಿಸ್ಟೇಕ್ ಆಗಿ ಆಗಿರೋದಾ ಅಂತ ಅಂದ್ಬಿಟ್ಟು. ಜೊತೆಗೆ Union Carbide India Limited U C I L ಏನಿದೆ, ಇದರ ಪಾತ್ರ ಏನಾದರೂ ಇದೆಯಾ ಈ ದುರಂತ ಆಗೋದಕ್ಕೆ? ಸೊ ಇದರ ಕುರಿತಂತೆ ಬಹಳಷ್ಟು ತನಿಖೆಯನ್ನು ಚುರುಕಾಗಿ ಮಾಡೋದಕ್ಕೆ ಶುರು ಮಾಡಿದ್ರು. ಇನ್ನು ಎರಡನೇ ಒಂದು ಪ್ರತಿಕ್ರಿಯೆ ಅಂತಂದರೆ ಸರ್ಕಾರದ ಪ್ರತಿಕ್ರಿಯೆ ಏನು ಈ ದುರಂತದ ಬಗ್ಗೆ ತಗೊಂಡ್ರು ಅಂತ ಹೇಳಿದ್ರೆ, ಭಾರತ ಸರ್ಕಾರ ಭೂಪಾಲ್ ಅನಿಲ ಸೋರಿಕೆ ವಿಪತ್ತು ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೈದನ್ನ ಅಂಗೀಕಾರ ಮಾಡುತ್ತೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಸರ್ಕಾರ ಯೂನಿಯನ್ ಕಾರ್ಬೈಡ್ ಕಾರ್ಪೊರೇಷನ್ ಜೊತೆ ನಾನ್ನೂರ ಎಪ್ಪತ್ತು ಮಿಲಿಯನ್ ಡಾಲರ್ ಪರಿಹಾರವನ್ನು ಕೊಡಬೇಕು ಅಂತ ಹೇಳಿ ಮಾತುಕತೆ ನಡೆಸುತ್ತೆ. ಆದರೆ ಇದು ಈ ಒಂದು ದುರಂತದಿಂದ ಆದಂತಹ ನಷ್ಟಕ್ಕೆ ಸಾಕಾಗೋದಿಲ್ಲ ಅಂತಕ್ಕಂತಹ ಟೀಕೆಯನ್ನು ಕೂಡ ಭಾರತ ಸರ್ಕಾರ ಮಾಡುತ್ತೆ. ಇನ್ನು ಭೂಪಾಲ್ ದುರಂತ ಏನಿದೆ, ಭಾರತದ ಪರಿಸರ ಮತ್ತು ಕೈಗಾರಿಕಾ ಸುರಕ್ಷತೆಯ ನಿಯಂತ್ರಕ ಚೌಕಟ್ಟಿನಲ್ಲಿ ಗಮನಾರ್ಹವಾದ ಒಂದು ಬದಲಾವಣೆಯನ್ನು ಕೂಡ ತಂದಿತ್ತು. ಏನು ಅಂತಂದರೆ ಪರಿಸರ ಸಂರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತ ಆರು ಅಂದರೆ ಪರಿಸರವನ್ನು ರಕ್ಷಣೆ ಮಾಡೋದಕ್ಕೆ ಮತ್ತು ಸುಧಾರಣೆ ಮಾಡೋದಕ್ಕೆ ಸುಧಾರಿಸೋದಕ್ಕೆ ಸರ್ಕಾರಕ್ಕೆ ಅಧಿಕಾರವನ್ನು ನೀಡುತ್ತೆ. ಇನ್ನು ಎರಡನೇದಾಗಿ ಸಾವಿರದ ಒಂಬೈನೂರ ನಲವತ್ತೆಂಟರ ಕಾರ್ಖಾನೆ ಕಾಯ್ದೆಗೆ ತಿದ್ದುಪಡಿಗಳು. ಇಲ್ಲಿ ಅಪಾಯಕಾರಿ ವಸ್ತುಗಳನ್ನು ನಿರ್ವಹಣೆ ಮಾಡ್ತಕ್ಕಂತಹ ಕೈಗಾರಿಕೆಗಳಿಗೆ ಏನು ಮಾಡಬೇಕು, ಕಠಿಣ ಸುರಕ್ಷತಾ ನಿಬಂಧನೆಗಳನ್ನು ಹಾಕಬೇಕು. ಇನ್ ಕೇಸ್ ಅವರು ಅದನ್ನು ಪಾಲಿಸದೇ ಇದ್ದಲ್ಲಿ ಅವರ ಅವರಿಗೆ ಸ್ಟ್ರಿಕ್ಟ್ ಆಗಿರುವಂತಹ ಆ್ಯಕ್ಷನನ್ನು ತಗೊಳ್ಬೇಕು ಅಂತ ಹೇಳಿ ಈ ಒಂದು ಕಾಯ್ದೆ ಹೇಳುತ್ತೆ. ಇನ್ನು ಮೂರನೇದಾಗಿ ಸಾರ್ವಜನಿಕ ಹೊಣೆಗಾರಿಕೆ ವಿಮಾ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಈ ಒಂದು ಕಾಯ್ದೆಯನ್ನು ಅಂಗೀಕಾರ ಮಾಡ್ತಾರೆ. ಇದರ ಪ್ರಕಾರ ಕೈಗಾರಿಕಾ ಅಪಘಾತಗಳ ಬಲಿಪಶುಗಳಿಗೆ ದೀರ್ಘ ಪ್ರಕರಣಗಳಿಲ್ಲದೆ ತ್ವರಿತ ಪರಿಹಾರವನ್ನು ಏನು ಮಾಡಬೇಕು ಅವರು ಖಚಿತಪಡಿಸ್ಕೊಳ್ಬೇಕಾಗಿತ್ತು. ಸೊ ಇಷ್ಟು ಎಲ್ಲ ಕ್ರಮಗಳನ್ನು ಏನು ಮಾಡುತ್ತೆ ಸರ್ಕಾರ ಭೂಪಾಲ್ ಅನಿಲ ದುರಂತದ ನಂತರ ಕೈಗೊಳ್ಳುವಂಥದ್ದು. ಇನ್ನು ಭೂಪಾಲ್ ಅನಿಲ ದುರಂತದ ಬಗ್ಗೆ ಪದೇ ಪದೇ ಕೇಳ್ತಕ್ಕಂತಹ ಪ್ರಶ್ನೆಗಳು ಏನೇನು, ಯಾವ್ಯಾವ ಪ್ರಶ್ನೆಗಳನ್ನು ಕೇಳಿದ್ದಾರೆ ಅನ್ನೋದನ್ನು ಕೂಡ ನಾವು ಇವಾಗ ತಿಳ್ಕೊತಾ ಹೋಗೋಣ. ಸ್ನೇಹಿತರೆ, ಮೊದಲನೇದಾಗಿ ಭೂಪಾಲ್ ಅನಿಲ ದುರಂತ ಅಂದರೆ ಏನು ಅಂತ ಕೇಳ್ತಾರೆ. ಸೊ ನೀವೇನಂತ ಆನ್ಸರ್ ಮಾಡ್ತೀರಾ? ಭೂಪಾಲ್ ಅನಿಲ ದುರಂತ ಡಿಸೆಂಬರ್ ಮೂರನೇ ತಾರೀಕು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಮೀಥೇಲ್ ಐಸೋಸೈನೇಟ್ ಅನ್ನುವಂತಹ ಅನಿಲ ಸೋರಿಕೆಯಾಗಿ ಭೂಪಾಲ್ನಲ್ಲಿ ಸಾವಿರಾರು ಜನ ಸಾವನ್ನಪ್ಪಿದಾಗ ಭೂಪಾಲ್ ಅನಿಲ ದುರಂತ ಸಂಭವಿಸಿತು. ಸೊ ಇದು ಮೊದಲನೇ ಪ್ರಶ್ನೆ. ಇದನ್ನು ಕೇಳ್ತಕ್ಕಂತಹ ಚಾನ್ಸಸ್ ತುಂಬ ಇದೆ. ಸೊ ಕೆ ಎ ಎಸ್ exam ಆಗಿರ್ಬೋದು, I A S exam ಆಗಿರ್ಬೋದು, ಹಾಗೆ ನಮ್ಮ T E T exam ಆಗಿರ್ಬೋದು, H S T R, G P S C ಎಲ್ಲ ಪರೀಕ್ಷೆನಲ್ಲೂ ಕೇಳ್ತಾರೆ. ಇನ್ನು ಇದೇ ಒಂದು ದುರಂತಕ್ಕೆ ಸಂಬಂಧಪಟ್ಟ ಹಾಗೆ ಎರಡನೇ ಪ್ರಶ್ನೆ ಏನು ಕೇಳಬಹುದು? ಭೂಪಾಲ್ ದುರಂತದಲ್ಲಿ ಎಷ್ಟು ಜನ ಸತ್ರು ಅಂತ ಕೇಳಬಹುದು. ಎಷ್ಟು ಜನ ಸತ್ರು ಅಪ್ರಾಕ್ಸಿಮೇಟ್ ಆಗಿ? ಭೂಪಾಲ್ ದುರಂತ ವಿಷಕಾರಿ ಅನಿಲ ಸೋರಿಕೆಯಿಂದಾಗಿ ಸಾವಿರಾರು ಜನರ ಮೇಲೆ ಪರಿಣಾಮವನ್ನು ಬೀರಿತು. ಇದು ವರ್ಷಗಳಿಂದ ಭೂಮಿ ಮತ್ತು ನೀರನ್ನು ಕಲುಷಿತಗೊಳಿಸ್ತು, ಹಾಗೆಯೇ ಆರೋಗ್ಯಕ್ಕೆ ಕೂಡ ಇದು ಹಾನಿ ಮಾಡ್ತು. ಸೊ ಇದಿಷ್ಟು ಬರ್ದೆ ಸಾಕು. ಅಂದರೆ ಎಕ್ಸಾಕ್ಟಾಗಿ ನಮಗೆ ನಂಬರ್ ಗೊತ್ತಿಲ್ಲ ಎಷ್ಟು ಜನ ಸತ್ರು ಅಂತ. ಸೊ ಹಾಗಾಗಿ ಈ ಆನ್ಸರ್ ಬರೆದ್ರೆ ಆಗತ್ತೆ. ಇನ್ನು ಮೂರನೇದಾಗಿ ಭೂಪಾಲ್ ಅನಿಲ ದುರಂತದಿಂದ ಸೋರಿಕೆಯಾದ ಮೀಥೇಲ್ ಐಸೋಸೈನೇಟ್ನ ಪ್ರಮಾಣ ಎಷ್ಟು ಅಂತ ಕೇಳ್ಬೋದು. ಎಷ್ಟು ಪ್ರಮಾಣ ಅಂತ ಹೇಳ್ಬಿಟ್ಟು. ಸೊ ಉತ್ತರ ಏನು ಬರೀಬಹುದು ಇದಕ್ಕೆ? ಬೆಳಗಿನ ಜಾವ ಎರಡರಿಂದ ಎರಡು ಮೂವತ್ತರ ನಡುವೆ ಕೀಟನಾಶಕ ಘಟಕದಿಂದ ಸುಮಾರು ನಲವತ್ತರಿಂದ ನಲವತ್ತ ಐದು ಮೀಥೇಲ್ ಐಸೋನೇಟ್ ಸೋರಿಕೆಯಾಗಿ ಐದು ಲಕ್ಷಕ್ಕೂ ಹೆಚ್ಚು ಜನರ ಮೇಲೆ ಇದು ಪರಿಣಾಮವನ್ನು ಬೀರ್ತು ಅಂತ ಹೇಳ್ಬೋದು. ಇನ್ನು ನಾಲ್ಕನೇ ಪ್ರಶ್ನೆ, ಯಾವ ಕಂಪನಿ ವಿಪತ್ತಿನಲ್ಲಿ ಭಾಗಿಯಾಗಿತ್ತು ಅಂತ ಕೇಳ್ತಾರೆ. ಸೊ ಈ ಪ್ರಶ್ನೆಗೆ ಏನು ಬರಿಬಹುದು? ಪ್ರಮುಖ ಕೀಟನಾಶಕ ತಯಾರಕರಾಗಿದ್ದಂತಹ ಯೂನಿಯನ್ ಕಾರ್ಬೈಡ್ ಕಂಪನಿ ಈ ಒಂದು ದುರಂತದಲ್ಲಿ ಭಾಗಿಯಾಗಿತ್ತು ಅಂತ ಆನ್ಸರ್ ಬರಿಬೋದು. ಇನ್ನು ಐದನೇ ಪ್ರಶ್ನೆ ಏನು ಕೇಳ್ಬೋದು? ವಿಪತ್ತಿನ ನಂತರ ಯಾವ ಕಾನೂನುಗಳನ್ನು ಪರಿಚಯಿಸಲಾಯಿತು ಅಥವಾ ಯಾವ ಕಾಯ್ದೆಗಳನ್ನು ಜಾರಿಗೆ ತಂದರು ಅಂತ ಕೇಳ್ಬೋದು. ಸೊ ಯಾವ ಕಾಯ್ದೆಗಳನ್ನ ಜಾರಿಗೆ ತಂದರು? ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಪರಿಸರ ಸಂರಕ್ಷಣಾ ಕಾಯ್ದೆ, ಹಾಗೆಯೇ ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಸಾರ್ವಜನಿಕ ಹೊಣೆಗಾರಿಕೆ ವಿಮಾ ಕಾಯ್ದೆಯನ್ನು ಜಾರಿಗೆ ತಂದರು. ಈ ಎರಡು ಕಾನೂನುಗಳನ್ನು ಈ ಒಂದು ಭೂಪಾಲ್ ಅನಿಲ ದುರಂತ ಆದ ನಂತರ ಪರಿಚಯ ಮಾಡಿರೋದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಪರಿಸರ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಭೂಪಾಲ್ ದುರಂತದ ಬಗ್ಗೆ ನೀವು ತಿಳ್ಕೊಂಡ್ರಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.